ಅಶ್ವಿನ್ ಕಾರು ಆಶ್ರಮದ ಮುಂದೆ ಬಂದು ನಿಂತಿತು. ಕಾರು ನಿಂತ ತಕ್ಷಣ ಆಶ್ರಮದ ಹೊರಗೆ ಆಟವಾಡುತ್ತಿದ್ದ 3ರಿಂದ 15 ವಯಸ್ಸಿನ ಹೆಣ್ಣು ಮಕ್ಕಳೆಲ್ಲ ಗೇಟ್ ಬಳಿಗೆ ಓಡಿ ಬಂದರು. ಅಶ್ವಿನ್ ನಗುತ್ತಾ ಕಾರಿನ ಡಿಕ್ಕಿಯನ್ನು ಓಪನ್ ಮಾಡಿದ ತಕ್ಷಣ ಅಲ್ಲಿ ನಾಯಿಗಳನ್ನು ನೋಡಿ ಆ ಹೆಣ್ಣು ಮಕ್ಕಳೆಲ್ಲ ಖುಷಿಯಿಂದ ಚಪ್ಪಾಳೆ ತಟ್ಟುತ್ತಾ ಕೂಗಲು ಶುರು ಮಾಡಿದರು. ಎಲ್ಲರೂ ಆ ನಾಯಿಗಳ ಬಳಿಗೆ ಓಡಿ ಬಂದಾಗ ಅಶ್ವಿನ್, ಹೇ ಹೇ ನಿಧಾನ, ಇನ್ಮೇಲೆ ಇವುಗಳು ಇಲ್ಲೇ ಇರುತ್ತೆ ಎಂದು ಹೇಳಿ ನಕ್ಕ. ಆಗ ಒಬ್ಬಳು ಹುಡುಗಿ, ಅಪ್ಪ ನೀವು ಇವುಗಳನ್ನ ನಮ್ಗಾಗಿ ತಂದ್ರಾ ಎಂದು ಕೇಳಿದಳು. ಅಶ್ವಿನ್ ಆ ನಾಯಿಗಳನ್ನು ಎತ್ತಿಕೊಂಡು ಒಳಗೆ ಕರೆತಂದನು. ಹೌದು, ನಿಮ್ಗಾಗಿನೇ ತಂದಿದ್ದು ಎಂದು ಆ ಚಿನಕುರುಳಿಯ ಕೆನ್ನೆ ತಟ್ಟಿದ. ಒಬ್ಬ ಹುಡುಗಿ ಆ ನಾಯಿಗಳ ಬಳಿ ಹೋಗಲು ಮುಂದಾದಾಗ ಅಶ್ವಿನ್, ಹುಷಾರು, ಅವುಗಳಿಗೆ ಈ ಜಾಗ ಇನ್ನೂ ಹೊಸ್ದು ಎಂದ. ಆಗ ಮತ್ತೊಬ್ಬಳು ಹುಡುಗಿ, ಇವು ತುಂಬಾ ಮುದ್ದಾಗಿವೆ ಎಂದಳು. ಅಶ್ವಿನ್ ಮತ್ತೆ ಮುಗುಳು ನಕ್ಕನು. ಮತ್ತೊಬ್ಬ ಹುಡುಗಿ, ಇವುಗಳ ಹೆಸರೇನು ಎಂದು ಕೇಳಿದಳು. ಅಶ್ವಿನ್ ಎರಡು ಕಪ್ಪು ನಾಯಿಗಳ ಕಡೆಗೆ ತೋರಿಸುತ್ತಾ, ಇದು ಜಾಕಿ, ಇದು ರೂಬಿ. ಕಂದು ಬಣ್ಣದ ನಾಯಿಯ ಕಡೆಗೆ ತೋರಿಸುತ್ತಾ, ಇದು ಜೂಲಿ ಎಂದು ಹೇಳಿದ. ಮತ್ತೊಬ್ಬ ಹುಡುಗಿ, ಜೂಲಿ ತುಂಬಾ ಮುದ್ದಾಗಿದ್ದಾಳೆ ಎಂದು ನಕ್ಕಳು. ಅಷ್ಟರಲ್ಲಿ ಸೌರವ್ ಅಲ್ಲಿಗೆ ಬಂದ. ಏನ್ ಮಗ, ಸಂಬಂಧಿಕರನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ನಕ್ಕ. ಅಶ್ವಿನ್ ಅವನತ್ತ ನೋಡಿ ನಗುತ್ತಾ, ಇಲ್ಲ, ಇವರೆಲ್ಲ ಶೀತಲಾಳ ಸಂಬಂಧಿಕರು ಎಂದು ನಕ್ಕ. ಅವಳಿಗೆ ಸಂಬಂಧಿಕರು ಅಂದಮೇಲೆ ನಿನಗೂ ಕೂಡ ತಾನೇ ಗೆಳೆಯನ ಕಾಲೆಳೆದ. ಮುಂದೆ ನಾಯಿಗಳ ಜೊತೆ ಆಟವಾಡುತ್ತಿರುವ ಹುಡುಗಿಯರನ್ನು ನೋಡುತ್ತಿದ್ದ ಅಶ್ವಿನ್, ಅದು ನಿಜಾನೇ, ಅವಳು ಸಿಗೋವರೆಗೂ ಇವುಗಳಲ್ಲೇ ಅವಳನ್ನ ಕಾಣಬೇಕು ಎಂದ. ಸೌರವ್, ಇವುಗಳಲ್ಲಿ ಎರಡನ್ನ ಇನ್ನೊಂದು ಆಶ್ರಮದ ಹತ್ರ ಕರ್ಕೊಂಡೋಗೋಣ ಕಣೋ ಎಂದು ಸಲಹೆ ನೀಡಿದ. ಅಶ್ವಿನ್, ಬೇಡ, ಮೂವರು ಒಟ್ಟಿಗೆ ಇರಲಿ. ಹತ್ತಿರ ಇದ್ದವರು ದೂರ ಆದಾಗ ಆಗೋ ನೋವು ನನಗೆ ಗೊತ್ತಾಗಿದೆ, ಇವುಗಳಿಗೆ ಹಾಗಾಗೋದು ಬೇಡ ಎಂದ. ಅಶ್ವಿನ್ ಮುಖದಲ್ಲಿನ ನೋವನ್ನು ಗಮನಿಸಿದ ಸೌರವ್, ನೀನು ಅವಳು ಸಿಗ್ತಾಳೆ ಮಗ, ಚಿಂತೆ ಮಾಡಬೇಡ ಸಮಾಧಾನಿಸಿದ. ಅಶ್ವಿನ್, ನಾನು ಅವಳನ್ನ ನೋಡಬೇಕು ಮಗ, ಇಷ್ಟು ದಿನ ಅವಳಿಂದ ದೂರನೇ ಇರಬೇಕು ಅಂತ ಪರಿತಪಿಸ್ತಾ ಇದ್ದೆ. ಆದರೆ ಈಗ ನನಗೆ ಕಾಯೋದು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಇಲ್ಲ, ನಾನು ಅವಳನ್ನ ನನ್ನಿಂದ ಯಾವುದೇ ಕಾರಣಕ್ಕೂ ದೂರ ಇಡಲ್ಲ ಮಗ, ಎಮೋಷ್ನಲ್ ಆದ. ಸೌರವ್, ಆ ಡೈರಿಲಿ ಏನಿತ್ತು ಮಗ ಕೇಳಿದ. ಅಶ್ವಿನ್ ನಗುತ್ತಾ, ಅವಳು ಕಳೆದಿರೋ ಪ್ರತಿ ಕ್ಷಣಗಳ ಭಾವನೆಗಳನ್ನ ಅಕ್ಷರದ ರೂಪದಲ್ಲಿ ತುಂಬಿದಾಳೆ ಮಗ ಎಂದ. ಸೌರವ್, ಶೀತಲ್ ಅಡ್ರೆಸ್ ಬಗ್ಗೆ ನಿನಗೇನಾದರೂ ಸುಳಿವು ಸಿಕ್ತಾ ಎಂದು ಕೇಳಿದ. ಅಶ್ವಿನ್, ಸದ್ಯಕ್ಕೆ ಸಿಕ್ಕಿಲ್ಲ ಮಗ ಎಂದ. ಅಷ್ಟರಲ್ಲಿ ಆಶ್ರಮದ ಮೇಲ್ವಿಚಾರಕಿ ಒಬ್ಬರು ಅಲ್ಲಿಗೆ ಬಂದು, ಎಲ್ಲ ಮಕ್ಕಳು ಬನ್ನಿ, ಇದು ಊಟದ ಟೈಮ್ ಎಂದು ಕರೆದರು. ಕೆಲವು ಮಕ್ಕಳು ಒಳಗೆ ನಡೆದರು. ಅಶ್ವಿನ್, ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ, ಏನೇನು ಥಿಂಗ್ಸ್ ಬೇಕೋ ಅದೆಲ್ಲ ಲಿಸ್ಟ್ ಮಾಡ್ಕೋ ಎಂದ.
ಸೌರವ್, ಇಲ್ಲಿ ಕೇಳು ಮಗ, ನಾನು ನಿನಗೆ ಒಂದು ವಿಷಯ ಹೇಳಬೇಕು, ಆದರೆ ಅದರಿಂದ ನೀನು ಚಿಂತೆ ಮಾಡ್ಬೋದು, ಆದ್ರಿಂದ ಹೇಳೋಕೆ ಮನಸ್ಸಾಗ್ತಾ ಇಲ್ಲ. ಆದರೆ ರಾಗ ಹೇಳಿದ. ಅಶ್ವಿನ್, ಏನಾಯಿತು? ಉಬ್ಬು ಗಂಟಿಕ್ಕಿ ಕೇಳಿದ. ಸೌರವ್, ರಾಣ ನಿನ್ನನ್ನು ಬೆದರಿಸ್ತಾ ಇದ್ದ, ಸದ್ದಿಲ್ದೆ ಸೀತಾನ ಅವನತ್ರ ಒಪ್ಪಿಸ್ಬೇಕಂತೆ ಬೇಸರದಲ್ಲಿ ಹೇಳಿದ. ಅಶ್ವಿನ್, ಅವನ್ ಮತ್ತೆ ಕಾಲ್ ಮಾಡಿದ್ರೆ ನನ್ನ ಜೊತೆ ಮಾತಾಡೋದಕ್ಕೆ ಹೇಳು ಗಡುಸಾಗಿ ಹೇಳಿದ. ಸೌರವ್, ನಾವು ಅವನನ್ನು ತುಂಬ ಹಗುರವಾಗಿ ಪರಿಗಣಿಸ್ತಾ ಇದ್ದೀವಿ ಮಗ ಆತಂಕ ತೋರಿದ. ಅಶ್ವಿನ್, ನಾನು DG ಜೊತೆ ಮಾತಾಡ್ತೀನಿ, ಸೀತಾ ಕಾಲೇಜಿಗೆ ಹೋದಾಗಲೆಲ್ಲ ಅವಳನ್ನ ಫಾಲೋ ಮಾಡೋಕ್ಕೆ ಒಬ್ರಿಗೆ ಹೇಳು ಎಂದ. ಸೌರವ್, ಆಯಿತು ಎಂದ. ಅಶ್ವಿನ್, ರಾಣಿಗೆ ಈ ಮೂವರ ಆಹಾರ ಮತ್ತು ನೀರುಗಳನ್ನ ನೋಡ್ಕೊಳ್ಳೋಕೆ ಹೇಳು, ನಾಳೆ ಡಾಕ್ಟರ್ಗೆ ಫೋನ್ ಮಾಡು, ಚೆಕಪ್ ಇರುತ್ತೆ ಎಂದ. ಸೌರವ್, ಸರಿ ಎಂದ. ಅಶ್ವಿನ್, ನಾನು ಹೊರಡ್ತೀನಿ ಎಂದು ಹೇಳಿ ಎದ್ದು ಹೊರ ನಡೆದ. ಬಸ್ ನಿಲ್ದಾಣದ ಹೊರಗೆ ನಿಲ್ಲಿಸಿದ ತನ್ನ ಕಾರಿನಲ್ಲಿ ಕುಳಿತು ಅಶ್ವಿನ್ ಮತ್ತೆ ತನ್ನ ಲೋಕದಲ್ಲಿ ಮುಳುಗಿ ಹೋಗಿದ್ದನು. ಅವನ ಹೃದಯ ಭಾವನೆಗಳ ಮಹಾ ಆಗರವೇ ಆಗಿತ್ತು. ಕಣ್ಣು ಮುಚ್ಚಿ ಡೈರಿಯನ್ನು ಎದೆಯ ಮೇಲೆ ಇಟ್ಟುಕೊಂಡು ಅಶ್ವಿನ್ ಹಿಂದಿನ ಸೀಟಿಗೆ ತಲೆ ಒರಗಿಸಿ, ಎಲ್ಲಿದೆಯಾ ಶೀತಲ್ ಅವಳದೇ ಜಪ ಮಾಡುತ್ತಿದ್ದ. ಕಾರಿನ ಬಾನೆಟ್ ತೆಗೆದು ಒಳಗೆ ಇಣುಕಿ ನೋಡುತ್ತಾ, ನಾವು ಅಟ್ಲೀಸ್ಟ್ ಟ್ರೈ ಮಾಡ್ಬೋದು ಎಂದಳು ಶೀತಲ್ ಮೂತಿ ಸೊಟ್ಟ ಮಾಡಿ. ಆರಾಧ್ಯ ಕಾರಿನ ಮುಂಭಾಗದಲ್ಲಿ ಕುಳಿತಿದ್ದಳು. ಏನಾದರೂ ಕೆಲಸ ಕೆಟ್ರೆ ಭಯ ತೋರಿದಳು. ಶೀತಲ್, ನಮಗೆ ಇನ್ನೊಂದು ಆಪ್ಷನ್ ಇದೆ ಕಣ್ಣರಳಿಸಿದಳು. ಆರಾಧ್ಯ, ಹಾಗಾದರೆ ಬೇರೆ ಏನಾದರೂ ಟ್ರೈ ಮಾಡೋಣ, ನಾವು ಟೈಮ್ಗೆ ಸರಿಯಾಗಿ ಮನೆಗೆ ರೀಚ್ ಆಗಬೇಕು ಎಂದಳು. ಶೀತಲ್, ನೀನು ಯಾವಾಗಲೂ ಈಸಿಯಾಗಿ ತಿನ್ನೋಕೆ ಇಷ್ಟಪಡ್ತೀಯ, ಚೂರು ಕಷ್ಟನೇ ಪಡಲ್ಲ ಕೋಪ ನಟಿಸಿದಳು. ಆರಾಧ್ಯ, ಶೀತಲ್, ನಿನಗೆ ಕಾರನ್ನು ಹೇಗೆ ರಿಪೇರಿ ಮಾಡಬೇಕಂತ ಗೊತ್ತಿಲ್ಲ ಬೇಸತ್ತಂತೆ ಹೇಳಿದಳು. ಶೀತಲ್, ನಾವು ಟ್ರೈ ಮಾಡಬಹುದಲ್ವಾ ಎಂದು ಹೇಳುತ್ತಾ ಇಂಜಿನ್ಗೆ ಕೈ ಹಾಕಿದಳು. ಆರಾಧ್ಯ, ಆದರೆ ನೀನು 10 ಮಿನಿಟ್ಸಿಂದ ಟ್ರೈ ಮಾಡ್ತಾನೇ ಇದೆಯಾ ಮೂತಿ ಸುಟ್ಟ ಮಾಡಿದಳು. ಶೀತಲ್ ಬಾನೆಟ್ ಕ್ಲೋಸ್ ಮಾಡಿ, ಬಹುಶಃ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಎಂದು ಹೇಳುತ್ತಾ ಡ್ರೈವಿಂಗ್ ಸೀಟಿನಲ್ಲಿ ಮತ್ತೆ ಬಂದು ಕುಳಿತಳು. ಕೀ ತಿರುಗಿಸಿ ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಎಂಜಿನ್ ಸೌಂಡ್ ಮಾಡಿದಾಗ ಶೀತಲ್ ಮುಖದಲ್ಲಿ ನಗು ಅರಳಿತು. ಆರಾಧ್ಯ ಕಣ್ಣುಗಳನ್ನು ಅಗಲಿಸಿ, ವಾವ್ ಶೀತಲ್ ಚಪ್ಪಾಳೆ ತಟ್ಟಿದಳು. ಅಷ್ಟರಲ್ಲಿ ಕಾರು ಮತ್ತೆ ನಿಂತಿತು. ಆರಾಧ್ಯ, ಮತ್ತೆ ಸ್ಟಾಪ್ ಆಯಿತು ಸುಸ್ತಾದವಳಂತೆ ಸೀಟಿಗೆ ಹೊರಗೆ ಕುಳಿತಳು. ಶೀತಲ್ ಮತ್ತೆ ಕೀ ತಿರುಗಿಸುತ್ತಾ, ಈ ಸಾರಿ ನಾವು ಹೊಸ ಕಾರನ್ನ ತಗೋಬೇಕು, ಸೆಕೆಂಡ್ ಹ್ಯಾಂಡ್ ಸಾಕಾಗೋಗಿದೆ ಬೇಸತ್ತಂತೆ ಹೇಳಿಕೊಂಡಳು. ಆರಾಧ್ಯ, ನಾವು ಬೈಕಲ್ಲೇ ಹೋಗ್ಬೋದಿತ್ತು ಶೀತಲ್, ನೀನು ಅದರಲ್ಲಿ ಉಸಿರುಗಟ್ಟುತ್ತೆ ಅಂತ ಇದನ್ನ ತಗೊಂಡೆ. ನೀನು ನನಗೆ ಫೈಟ್ ಮಾಡೋದನ್ನ ಕಲಿಸಿದ ರೀತಿನೇ ನಾನು ನಿನಗೆ ಕಲಿಸ್ಬೇಕು. ಎರಡು ಕೈ ಕಟ್ಟಿ ಕೋಪ ತೋರಿಸಿದಳು. ಶೀತಲ್ ಈಗಾಗಲೇ ಸ್ಟಾರ್ಟ್ ಆಗಿದ್ದ ಕಾರನ್ನು ಡ್ರೈವ್ ಮಾಡುತ್ತಾ, ಆಯಿತು ಆಯಿತು, ನನಗರ್ಥ ಆಯಿತು ಸಮಾಧಾನಿಸಿದಳು. ಅಶ್ವಿನ್ ತಡರಾತ್ರಿ ಮನೆಗೆ ಬಂದನು. ಸುಮಂಗಲ ಮತ್ತು ಆನ್ಯ ನಿದ್ರೆಗೆ ಜಾರಿದ ಮೇಲೂ ಸೀತಾ ಅಶ್ವಿನ್ಗಾಗಿ ಎಚ್ಚರವಾಗಿ ಕಾಯುತ್ತಿದ್ದಳು. ಅಶ್ವಿನ್ ಸೀತಾಳನ್ನು ಹ್ಯೂಮನ್ ಟ್ರಾಫಿಕಿಂಗ್ನಿಂದ ಸೇವ್ ಮಾಡಿದ ಮನೆಗೆ ಕರೆದುಕೊಂಡು ಬಂದಾಗಿನಿಂದ ಅಶ್ವಿನ್ನ ಪ್ರತಿಯೊಂದು ಬೇಕು ಬೇಡಗಳನ್ನು ಅವಳೇ ನೋಡಿಕೊಳ್ಳುತ್ತಿದ್ದಳು. ಅವನು ನೋವಲ್ಲಿ ಇದ್ದಾಗಲೆಲ್ಲ, ನೀನು ನಿನ್ನ ಜೀವನದಲ್ಲಿ ಅತ್ಯಮೂಲ್ಯವಾದದ್ದು ಏನನ್ನೋ ಪಡೀತೀಯಾ ಅಣ್ಣಯ್ಯ ಎಂದು ಅವನಿಗೆ ಸಿಹಿಯಾದ ಭರವಸೆ ನೀಡುತ್ತಿದ್ದಳು. ಯಾಕಂದರೆ ದೇವರು ಇತರರ ನೋವಿಗೆ ಮಿಡಿಯೋರ್ನ ಎಂದಿಗೂ ಕೈ ಬಿಡಲಾರ ಅನ್ನೋದು ಅವಳ ನಂಬಿಕೆ. ಹಾಗಿರುವಾಗ ಅಶ್ವಿನ್ಗೆ ಯಾಕೆ ಒಳ್ಳೇದಾಗೋದಿಲ್ಲ ಅನ್ನೋದು ಅವನೊಂದಿಗಿನ ಅವಳ ವಾದ. ಅವನು ಖಂಡಿತ ಒಳ್ಳೇದನ್ನೇ ಮಾಡ್ತಾನೆ, ಯಾಕಂದರೆ ಸೀತಾಗೆ ಎಲ್ಲ ಗೊತ್ತು. ಊಟ ಮುಗಿಸಿದ ಅಶ್ವಿನ್ ತನ್ನ ರೂಮಿಗೆ ಹೋದ. ಅವನು ಹಿಂದಿನ ರಾತ್ರಿ ನಿದ್ರೆ ಮಾಡಿರಲಿಲ್ಲ. ಈ ದಿನ ಕೂಡ ಅವನಿಂದ ನಿದ್ರಿಸಲಾಗಲಿಲ್ಲ. ಯೋಚನೆಗಳ ಮಹಾ ಆಗರವೇ ಮೈಮನಗಳಲ್ಲಿ ತುಂಬಿಕೊಂಡಿರುವಾಗ ಅವನು ಹೇಗೆ ತಾನೇ ನಿದ್ರೆ ಮಾಡಿಯಾನೋ. 2 ದಿನಗಳು ಸತತವಾಗಿ ನಿದ್ರೆ ಮಾಡಿಲ್ಲದಿದ್ದರೂ ಅವನ ದೇಹದಲ್ಲಿ ಆಯಾಸವಾಗಲಿ ಅಥವಾ ಅವನ ಕಣ್ಣುಗಳಲ್ಲಿ ನಿದ್ರೆಯ ಕುರುಹಾಗಲಿ ಇರಲಿಲ್ಲ. ಅವನು ಶೀತಲ್ ಡೈರಿಯ ಪ್ರತಿ ಪುಟವನ್ನು ತಿರುಗಿಸುವಾಗಲೂ ಅವನು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಪಾಠ ಎರಡನ್ನೂ ಕಲಿತುಕೊಳ್ಳುತ್ತಿದ್ದ. ಹಳೆಯ ಅಶ್ವಿನ್ ಮತ್ತು ಈಗಿನ ಅಶ್ವಿನ್ ನಡುವೆ ಗಮನಾರ್ಹ ವ್ಯತ್ಯಾಸವಾಗಿತ್ತು. ಈಗ ಅಶ್ವಿನ್ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿದ್ದ. ಈ ಶಕ್ತಿಯನ್ನು ಅವನು ನಿರಂತರವಾಗಿ ಡೈರಿಯನ್ನು ಓದೋದ್ರಿಂದ ಪಡೆದುಕೊಳ್ತಾ ಇದ್ದ. ಶೀತಲ್ ಡೈರಿಯಲ್ಲಿ ಸಂದರ್ಭಗಳು ಮತ್ತು ಜವಾಬ್ದಾರಿಗಳು ನಮ್ಮನ್ನು ಬಲಿಷ್ಠಗೊಳಿಸುತ್ತವೆ ಮತ್ತು ಮನಸ್ಸನ್ನು ಕಠಿಣಗೊಳಿಸುತ್ತವೆ ಎಂದು ಬರ್ಕೊಂಡಿದ್ಲು. ಬಹುಶಃ ಅವಳು ಅದನ್ನ ಎಲ್ಲೋ ತನ್ನ ತಂದೆಯೊಂದಿಗೆ ಹೋಲಿಸಿರ್ಬೇಕು, ಇಲ್ದಿದ್ರೆ ಅವಳ ಚಿಕ್ಕಪ್ಪನಿಗೆ. ಹೇಳಬೇಕು ಅಂದರೆ ಅವಳ ತಾಯಿಗೂ ಅದೇ ಶಕ್ತಿ ಇತ್ತು. ಡೈರಿಯ ಪುಟಗಳನ್ನು ತಿರುಗಿಸುವಾಗ ಮುಂಬರುವ ಪುಟಗಳು ಶೀತಲಾಳನ್ನು ಬ್ರೇಕ್ ಮಾಡಿದ ರೀತಿಯಲ್ಲಿಯೇ ಶೀಘ್ರದಲ್ಲೇ ತನ್ನ ಆತ್ಮವನ್ನು ಸಹ ಅಲುಗಾಡಿಸುತ್ತವೆ ಎಂಬ ಅಂಶವನ್ನು ಅಶ್ವಿನ್ ತಿಳಿದುಕೊಂಡಿರಲಿಲ್ಲ. ಏಕೆಂದರೆ ಆ ರಾತ್ರಿ ಶೀತಲ್ ತನಗಾಗಿ ಕಾಯುತ್ತಾ ಮಳೆಯಲ್ಲಿ ನೆನೆದು ಹೋಗಿದ್ದನ್ನು ಅವನು ಕಂಡಿದ್ದ. ಆದರೆ ಅದಾದ ನಂತರದ ಅವಳ ನೋವನ್ನು ಅವನು ಇನ್ನೂ ನೋಡುವುದು ಬಾಕಿ ಇತ್ತು, ಅದು ಪುಟಗಳ ಮೂಲಕ.
ಓದುತ್ತಾ ಓದುತ್ತಾ ಅಶ್ವಿನ್ ಅವಳು ಪಟ್ಟ ಅತಿ ಹೆಚ್ಚು ನೋವಿನ ದಿನಗಳು ಅಕ್ಷರ ರೂಪ ಪಡೆದ ಭಾಗಕ್ಕೆ ಬಂದ. ಪಾಪ ಅವನಿಗೆ ಹೇಗೆ ತಿಳಿಬೇಕು ಅಲ್ಲಿ ತೊಂದರೆಗಳ ಹಾದಿಗಳು ಅಡಗಿ ಕೂತಿವೆ ಅಂತ. ಆ ನೋವನ್ನ ಅಶ್ವಿನ್ ಕೂಡ ಫೇಸ್ ಮಾಡಿದ್ದ. ಹಾಗಂತ ಅವಳ ಮನದ ನೋವನ್ನ ಅರಿಯದೆ ಹಾಗೆಯೇ ಬಿಡಲಾದೀತೆ? ಅಶ್ವಿನ್ ಮತ್ತೊಮ್ಮೆ ಡೈರಿಯನ್ನು ಮುಚ್ಚಿ ತನ್ನ ತಲೆಯನ್ನು ಎರಡು ಕೈಗಳಿಂದ ಒತ್ತಿ ತಾನು ಪುಣೆಗೆ ಹೋಗಿದ್ದಾಗ ಸುಮಂಗಲ ಶೀತಲಾಳನ್ನು ಭೇಟಿಯಾದ ದಿನವನ್ನು ನೆನಪಿಸಿಕೊಂಡನು. ಅದಾದ ನಂತರ ಶೀತಲ್ ಪುಣೆಯಲ್ಲಿಯೇ ವಾಸ ಮಾಡುತ್ತಿದ್ದಳು. ಆ ದಿನಗಳು ಅವನ ಮನಃಪಟಲದ ಮೇಲೆ ಬಂದು ನಿಂತವು. ಅಣ್ಣಯ್ಯ ಕೂಗುತ್ತಾ ಒಳಗೆ ಬಂದಳು ಸೀತಾ. ಟೇಬಲ್ ಮೇಲೆ ಟೀ ಕಪ್ಪಿಡುವಾಗ ನಾನು ಓದ್ಕೊಳ್ತಾ ಇದ್ದೆ, ಆಗ ನಿನಗೂ ಕೂಡ ಟೀ ಅಗತ್ಯ ಇದೆ ಅನ್ನಿಸ್ತು, ಅದಕ್ಕೆ ನಿನಗೆ ಮತ್ತೆ ನನಗೆ ಇಬ್ರಿಗೂ ಮಾಡ್ಕೊಂಡು ಬಂದೆ ಎಂದು ನಕ್ಕಳು. ಅಶ್ವಿನ್ ನಕ್ಕು ಆ ಕಪ್ಪನ್ನು ಎತ್ತಿಕೊಂಡ. ಸೀತಾ, ಅಣ್ಣಯ್ಯ, ಸೀತಾಗೆ ಹೇಳೋಕೆ ಏನಾದರೂ ಇದೆಯಾ ನಿನ್ನತ್ರ? ಅವನ ಮುಖವನ್ನು ನೋಡಿಯೇ ಅವನ ನೋವಿನ ಆಳವನ್ನು ಗುರುತಿಸಿಬಿಟ್ಟಿದ್ದಳು. ಅಶ್ವಿನ್, ನಮ್ ಸೀತಾ ಯಾರಿಗಾಗಿ ಕಾಯ್ತಾ ಇದ್ದಾಳೆ? ನಕ್ಕ. ಸೀತಾ, ಆಫ್ಕೋರ್ಸ್ ಸೀತಾ ಶೀತಲ್ಗಾಗಿ. ನಾವು ಯಾವಾಗಲೂ ಸಂತೋಷದ ಮಾರ್ಗಗಳನ್ನ ಹುಡುಕ್ಬೇಕು. ನೋವು ಹೇಗಿದ್ರೂ ನಮ್ಮನ್ನು ಹುಡ್ಕೊಂಡು ಬಂದೇ ಬರುತ್ತೆ. ಅಶ್ವಿನ್ ಅಚ್ಚರಿಯಿಂದ, ಏನು ಹೇಳ್ತಾ ಇದ್ಯಾ? ಸೀತಾ, ಓಕೆ, ಸೀತಾಗೆ ಎಲ್ಲ ಗೊತ್ತು. ಆದರೆ ಸೀತಾ ಬೆಳಿಗ್ಗೆನೆ ಈ ಡೈರಿಯಲ್ಲಿನ ಈ ಸಾಲುಗಳನ್ನ ಓದ್ಕೊಂಡಿದ್ಲು. ಅದೇ ನೀನು ಹಾಲಲ್ಲಿ ಕುಳಿತು ಓದ್ತಾ ಇದೆಯಲ್ಲ ಆಗ ಎಂದು ನಕ್ಕಳು. ಅಶ್ವಿನ್ ಏನೂ ಹೇಳಲಿಲ್ಲ. ಸೀತಾ ನಗುತ್ತಾ ಹೊರಗೆ ಹೋದಳು. ಅಶ್ವಿನ್ ಒಂದು ಗುಟುಕು ಸಿಪ್ ಮಾಡಿದವನು ಮತ್ತೆ ಆ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಡೈರಿಯನ್ನು ಎತ್ತಿಕೊಂಡು ಮತ್ತೆ ಓದಲು ಶುರು ಮಾಡಿದ. ಚರ್ಚೆ ಯಾವ ದಿನ ನಡೆಯುತ್ತಿದೆ ಎಂದು ಅಶ್ವಿನ್ಗೆ ಅರ್ಥವಾಯಿತು. ಆದ್ದರಿಂದ ಮುಂದಿನ ಪುಟವನ್ನು ಓದುವ ಮೊದಲು ಅವನು ಮತ್ತೊಮ್ಮೆ ತನ್ನನ್ನು ತಾನು ಬಲಪಡಿಸಿಕೊಂಡ. ನೋವು ಕಡಿಮೆಯಾಗುವುದಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಅವುಗಳನ್ನು ಪದಗಳಲ್ಲಿ ಓದುತ್ತಿದ್ದ. ಆದರೆ ಮುಂದಿನ ಪುಟ ಖಾಲಿಯಾಗಿತ್ತು. ದೀರ್ಘ ಉಸಿರನ್ನು ತೆಗೆದುಕೊಂಡು ಮುಂದಿನ ಪುಟವನ್ನು ತಿರುಗಿಸಿದ. ಉಸಿರಾಡೋ ದೇಹದೊಂದಿಗೆ ಸಾಯೋದು ಅಂದರೆ ಏನಂತ ಈ ದಿನ ನನಗೆ ತಿಳಿಯಿತು. ಮರಳಿನಿಂದ ಕಟ್ಟಿದ ಭರವಸೆಯ ಸೇತುವೆ ಕುಸಿದು ಬಿದ್ದಿದೆ. ನೋವು ಎಷ್ಟು ಮಿತಿನ ದಾಟಿದೆ ಅಂದರೆ ಕಣ್ಣೀರು ಸಹ ಬತ್ತಿ ಹೋಗಿವೆ. ಆದರೆ ನನ್ನ ಹೃದಯ ದುಃಖಿಸ್ತಾ ಅಳ್ತಿದೆ ಅಂತ ನನಗನ್ನಿಸ್ತಾ ಇದೆ. ಇದು ಇಂದು ನನ್ನ ಕೊನೆ ದಿನನಾ? ಹೌದು ಎಂದಾದರೆ ನಾನು ನಿಜವಾಗಿಯೂ ಸಾವನ್ನು ಸ್ವೀಕರಿಸ್ತೀನಿ.
ಅಶ್ವಿನ್ ತಕ್ಷಣ ಡೈರಿಯನ್ನು ಮುಚ್ಚಿದ. ಇಲ್ಲ, ಅವನಿಗೆ ಆ ಸಾಲುಗಳನ್ನು ಓದಲು ಆಗಲಿಲ್ಲ. ಖಂಡಿತ ಅವನಿಂದ ಸಾಧ್ಯವಾಗಲಿಲ್ಲ. ಆ ದಿನದ ನೋವು ಇನ್ನೂ ಅವನ ಹೃದಯ ಮತ್ತು ಮನಸ್ಸಿನಲ್ಲಿ ಹಾಗೆಯೇ ಉಳಿದಿತ್ತು. ಆದರೆ ಈಗ ಶೀತಲ್ ನೋವನ್ನು ಎದುರಿಸಿದರೆ ಅವನು ಮತ್ತೆ ಹೊರಬರಲು ಒಂದು ವರ್ಷಗಳನ್ನು ತೆಗೆದುಕೊಂಡ ಅದೇ ಸ್ಥಿತಿಯನ್ನು ತಲುಪಿಬಿಡುತ್ತಾನೆ. ಅಲ್ಲ, ಈಗ ಅವನು ಹಾಗೆ ಮಾಡಲು ಸಾಧ್ಯವಿರಲಿಲ್ಲ. ಏಕೆಂದರೆ ಈಗ ಅವನು ಒಬ್ಬಂಟಿಯಲ್ಲ. ಅವನ ಮೇಲೆ 800 ಹೆಣ್ಣು ಮಕ್ಕಳ ಜವಾಬ್ದಾರಿ ಇದೆ. ಅವನಿಗೇನಾದರೂ ಆದರೆ ಆ ಹೆಣ್ಮಕ್ಳು ಗತಿ ಏನಾಗಬಹುದು? ಅವರು ತಮ್ಮ ತಂದೆಯನ್ನ ಒಬ್ಬ ಪ್ರೇಮಿಯ ಕಾರಣದಿಂದಾಗಿ ಕಳ್ಕೊಂಡು ಬಿಡ್ತಾರೆ. ಡೈರಿಯನ್ನು ಮೇಜಿನ ಮೇಲೆ ಇಟ್ಟು ಅಶ್ವಿನ್ ಎದ್ದು ನಿಂತವನು ಬಾಲ್ಕನಿಯ ಕಡೆಗೆ ನಡೆದ. ಬೆಳಿಗ್ಗೆ ಸುಮಂಗಲ ಕಣ್ಣು ಬಿಟ್ಟಾಗ ಹೊರಗೆ ಏನೋ ಗದ್ದಲ ನಡೆಯುತ್ತಿದೆ ಎನಿಸಿತ್ತು ಅವರಿಗೆ. ಸುಮಂಗಲ ಎದ್ದು ಹೊರಗೆ ಬಂದರು. ಅಲ್ಲಿ ಸೌರವ್, ಪೂರ್ವ, ಶ್ರೀಧರ್ ಮತ್ತು ಕೆಲವು ಪೊಲೀಸರನ್ನು ನೋಡಿ ಅವರಿಗೆ ಯೋಚನೆಗೆಟ್ಟುಕೊಂಡಿತು. ಸೀತಾ ಕೈಯಲ್ಲಿ ಟೀ ಕಪ್ಗಳ ಟ್ರೇ ಹಿಡಿದುಕೊಂಡು ಬಂದಳು. ಸುಮಂಗಲ ಖುಷಿಯಿಂದ, ಶೀತಲ್ ಸಿಕ್ಕಿದ್ಲಾ ಎಂದು ಕೇಳಿದರು. ಸೀತಾ, ಇನ್ನೂ ಸಿಕ್ಕಿಲ್ಲ, ಆದರೆ ಸಿಕ್ಕೇ ಸಿಗ್ತಾಳೆ ಎಂದು ಕಾನ್ಫಿಡೆಂಟ್ ಆಗಿ ಹೇಳಿದ್ಲು. ಟ್ರೇಯಿಂದ ಕಪ್ಪೊಂದನ್ನು ಎತ್ತಿಕೊಂಡ ಸೌರವ್, ಅಮ್ಮ ಏನ್ ಯೋಚಿಸ್ತಾ ಇದ್ದಾರೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಎಂದು ಕೇಳಿದ. ಶೀತಾ, ಯಾಕಂದ್ರೆ ಸೀತಾಗೆ ಎಲ್ಲನೂ ತಿಳಿದಿದೆ ಎಂದು ನಕ್ಕಳು. ಕೆಲವೇ ನಿಮಿಷಗಳಲ್ಲಿ ಅಶ್ವಿನ್ ಆನ್ಯಾಳನ್ನು ಎತ್ತಿಕೊಂಡು ಹೊರಬಂದ. ಸುಮಂಗಲ ಅಶ್ವಿನ್ ಬಳಿ ಬಂದು ಅವನ ಕೆನ್ನೆಯನ್ನು ತಟ್ಟಿ, ಮಗನೇ ಎಂದು ಮಮಕಾರದಿಂದ ಕರೆದರು. ಅಶ್ವಿನ್ ನಗುತ್ತಾ, ನಾನು ಆದಷ್ಟು ಬೇಗ ಬರ್ತೀನಿ ಎಂದು ಹೇಳಿದ. ಸುಮಂಗಲ ತೇವಗೊಂಡ ಕಣ್ಣುಗಳೊಂದಿಗೆ ಅಶ್ವಿನ್ನ ತಲೆಯ ಮೇಲೆ ಕೈಯಿಟ್ಟರು. ಅಶ್ವಿನ್ ಆನ್ಯಾಳನ್ನು ಸುಮಂಗಲರಿಗೆ ಒಪ್ಪಿಸಿ ಸೌರವ್, ಪೂರ್ವ ಮತ್ತು ಶ್ರೀಧರ್ ನಿಂತಿದ್ದ ಕಡೆಗೆ ನಡೆದ. ಆಶ್ರಮ ಸೇರಿದಂತೆ ಎಲ್ಲ ಹುಡುಗಿಯರ ಜವಾಬ್ದಾರಿಯನ್ನು ಸ್ವಲ್ಪ ಸಮಯದವರೆಗೆ ಅವರಿಗೆ ಒಪ್ಪಿಸಿದ. ಅಶ್ವಿನ್ ಶೀತಲಾಳನ್ನು ಹುಡುಕಲು ತನ್ನ ಪ್ರಯಾಣವನ್ನು ಶುರು ಮಾಡಿದ್ದ. ಅವನು ಮೊದಲು ಪುಣೆಯಿಂದ ಶುರು ಮಾಡಬೇಕು ಎಂದು ನಿರ್ಧರಿಸಿದ್ದ. ಕಾರಿನಲ್ಲಿ ಕುಳಿತ ಅಶ್ವಿನ್ ಸೀಟ್ ಬೆಲ್ಟ್ ಬಿಗಿದುಕೊಂಡು ಕಾರನ್ನು ಡ್ರೈವ್ ಮಾಡುತ್ತಾ ತನಗೆ ಬೀಳ್ಕೊಡಲು ಬಂದಿದ್ದ ಎಲ್ಲರಿಗೂ ಕೈ ಬೀಸಿದ. ಕಾರು ಸ್ವಲ್ಪ ದೂರಕ್ಕೆ ಬಂದ ಮೇಲೆ ತಕ್ಷಣ ಅಶ್ವಿನ್ನ ಕಣ್ಣುಗಳು ಅವನ ಪಕ್ಕದ ಸೀಟಿನಲ್ಲಿದ್ದ ಶೀತಲ್ ಡೈರಿಯ ಮೇಲೆ ಬಿದ್ದವು. ಅದನ್ನು ಒಮ್ಮೆ ದೀರ್ಘವಾಗಿ ನೋಡಿ ನಿಟ್ಟುಸಿರೊಂದನ್ನು ಹೊರಚೆಲ್ಲಿ ಮ್ಯೂಸಿಕ್ ಸಿಸ್ಟಮನ್ನು ಆನ್ ಮಾಡಿದ.